So hey everyone, welcome back to my YouTube channel. So guys, ಈ ಒಂದು ವಿಡಿಯೋದಲ್ಲಿ ನಾನು ಯೂಟ್ಯೂಬಲ್ಲಿ ಲಿಂಕ್ ಯಾವ ಥರ ಆ್ಯಡ್ ಮಾಡೋದಂತ ಹೇಳ್ತಿದ್ದೀನಿ, ಓಕೆನಾ? ಯಾರಿಗೆಲ್ಲ ಗೊತ್ತಿಲ್ಲ, ನೀವು ವಿಡಿಯೋನ ನೋಡಿಕೊಂಡು ಲಿಂಕ್ನ ಆ್ಯಡ್ ಮಾಡಿ ಗೈಸ್, ಓಕೆನಾ? ಗೊತ್ತಿದ್ದವರು ವಿಡಿಯೋನ ಸ್ಕಿಪ್ ಮಾಡ್ಬೋದು. ಸೊ ಗೈಸ್, ಈ ಥರ ಒಂದು ಲಿಂಕ್ಸ್ನ ನೀವು ಎಲ್ಲ ಯೂಟ್ಯೂಬರ್ಸ್ ಚಾನಲಲ್ಲಿ ನೋಡ್ಬೋದು. ಈ ಥರ ಲಿಂಕ್ ಆ್ಯಡ್ ಮಾಡೋದ್ರಿಂದ ಪೇಜ್ ತುಂಬ ಪ್ರೊಫೆಷನಲ್ ಆಗಿ ಕಾಣಿಸುತ್ತೆ. ಸೊ ಗೈಸ್, ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಾ, ನಿಮಗೆ ಈ ಥರ ಒಂದು ಲಿಂಕ್ ಆ್ಯಡ್ ಮಾಡೋದು ಗೊತ್ತಿಲ್ಲ ಅಂತ ಹೇಳಿದರೆ ಈ ವಿಡಿಯೋನ ನೋಡಿ, ಓಕೆನಾ? ಸೊ ಇವಾಗ ನಮ್ಮದು ಯೂಟ್ಯೂಬ್ ಸ್ಟುಡಿಯೋ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಈಗ ಹೋಮ್ ಪೇಜಲ್ಲಿ ಇದ್ದೀವಲ್ಲ, ಇಲ್ಲಿ ಮೇಲೆ ನೋಡ್ಬೋದು ನಿಮ್ಮದು ಪ್ರೊಫೈಲ್ ಕಾಣಿಸ್ತಿದೆಯಾ? ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನೋಡ್ಬೋದು, ಇಲ್ಲಿ ಮೇಲೆ Thanu creator ಅಂತ ಇದೆಯಲ್ಲ, ಅಲ್ಲಿ ಪೆನ್ಸಿಲ್ ಐಕನ್ ಕಾಣಿಸ್ತಿದೆಯಾ? ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಈಗ ಇಲ್ಲಿ ನಿಮಗೆ ಈ ಥರ ಒಂದು ಪೇಜ್ ಕಾಣಿಸುತ್ತೆ, ಓಕೆನಾ? ಇಲ್ಲಿ ನೋಡ್ಬೋದು, ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ಸ್ ಅಂತ ಇದೆಯಲ್ಲ, ಅಲ್ಲಿ ಪೆನ್ಸಿಲ್ ಐಕನ್ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಈಗ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗಿದೆಯಲ್ಲ, ಸೊ ಇಲ್ಲಿ ಆ್ಯಡ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ನಾನು ಆಲ್ರೆಡಿ ಒಂದು ಟೆಲಿಗ್ರಾಮ್ ಲಿಂಕ್ ಹಾಕಿದ್ದೀನಿ ಇವಾಗ. ಸೊ ಅಲ್ಲಿ ಆ್ಯಡ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನಿಮಗೆ ಕಾಣಿಸ್ತಿದೆ ಟೈಟಲ್ ಆ್ಯಂಡ್ ಆ್ಯಡ್ URL ಅಂತ ಇದೆಯಲ್ಲ, ಸೊ ನೀವು ಏನು ಮಾಡಬೇಕಂದ್ರೆ, ಈಗ ನಿಮಗೆ ವಾಟ್ಸಪ್ ಆಗಿದ್ದರೆ ವಾಟ್ಸಪ್ ಲಿಂಕ್ನ ಕಾಪಿನ ಮಾಡ್ಕೊಳ್ಳಿ, ಓಕೆನಾ? ನಾನು ಟೆಲಿಗ್ರಾಮ್ ಲಿಂಕ್ನ ಹಾಕ್ತಿದ್ದೀನಿ. ಸಿಂಪ್ಲಿ ನೀವು ಟೆಲಿಗ್ರಾಮ್ನ ಓಪನ್ ಮಾಡ್ಕೊಳ್ಳಿ ಈ ಥರ. ಇಲ್ಲಿ ನಿಮಗೆ ಲಿಂಕ್ ಅಂತ ಇದೆಯಲ್ಲ, ಸೊ ಅಲ್ಲೇ ಕ್ಲಿಕ್ನ ಮಾಡಿಕೊಂಡು ಕಾಪಿ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಕೆಳಗಡೆ ಕಾಪಿ ಲಿಂಕ್ ಅಂತ ಬರುತ್ತೆ. ಸೊ ನೀವು ಕಾಪಿನ ಮಾಡಿಕೊಂಡು ಎಗೇನ್ ಅದೇ YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ ಗೈಸ್. ಈಗ YT studio open ಆಗಿದೆಯಲ್ಲ, ಇಲ್ಲಿ ಆ್ಯಡ್ URL ಅಂತ ಇದೆಯಲ್ಲ, ಸೊ ಅಲ್ಲಿ ನೀವೀಗ ಏನು ಕಾಪಿನ ಮಾಡಿದ್ದೀರಾ ಆ ಲಿಂಕ್ನಲ್ಲಿ ಪೇಸ್ಟ್ ಮಾಡಿ ಸಿಂಪ್ಲಿ, ಓಕೆನಾ? ಇದಾದಮೇಲೆ ಮೇಲೆ ಟೈಟಲ್ ಕೊಡಿ. ನೀವು ಯಾವ ಲಿಂಕ್ ಆ್ಯಡ್ ಮಾಡ್ತಿದ್ದೀರಾ ಅದರದ್ದು ಟೈಟಲ್ನ ಕೊಡಿ, ಓಕೆನಾ? ಲೈಕ್ ನಾನಿಲ್ಲಿ ಟೆಲಿಗ್ರಾಮ್ ಕೊಟ್ಟಿದ್ದೀನಿ, ಕೊಟ್ಟು ಇಲ್ಲಿ ಸೇವ್ ಅಂತ ಕೊಡಿ, ಓಕೆನಾ? ಇಲ್ಲಿ ಟಾಪಲ್ಲಿ ಕೂಡ ಸೇವ್ ಅಂತಿದೆ, ಸೊ ಅಲ್ಲಿ ಕೂಡ ಕ್ಲಿಕ್ನ ಮಾಡಿ ಸೇವ್ ಅಂತ, ಓಕೆನಾ? ಈಗ ನೋಡ್ಬೋದು ನಿಮಗೆ ಟೆಲಿಗ್ರಾಮ್ ಲಿಂಕ್ ಏನು ಆ್ಯಡ್ ಆಗಿದೆ, ಓಕೆನಾ? ಸೊ ಗೈಸ್, ಇನ್ನು ನಿಮಗೆ ಇನ್ಸ್ಟಾಗ್ರಾಮ್ದು ಲಿಂಕ್ ಯಾವ ಥರ ಕಾಪಿ ಮಾಡೋದಂತ ಗೊತ್ತಿಲ್ಲ ಅಂತ ಹೇಳಿದರೆ, ಇಲ್ಲಿ ಸಿಂಪ್ಲಿ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಶೇರ್ ಪ್ರೊಫೈಲ್ ಅಂತ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡಿ, ಓಕೆನಾ? ನಿಮಗೆ ನೋಡ್ಬೋದು ಕಾಪಿ ಲಿಂಕ್ ಅಂತ ಇದೆಯಲ್ಲ, ಸೊ ಅಲ್ಲಿ ಸಿಂಪ್ಲಿ ಕಾಪಿನ ಮಾಡ್ಕೊಳ್ಳಿ. ಎಗೇನ್ ನಿಮ್ಮದು YT studio ಏನಿದೆ ಅದನ್ನು ಓಪನ್ ಮಾಡಿ, ಓಕೆನಾ ಗೈಸ್? ಇಲ್ಲಿ ನಿಮಗೆ ಕೆಳಗಡೆ ಕಾಣಿಸ್ತಿದೆ ಆ್ಯಡ್ ಲಿಂಕ್ ಅಂತ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಅವಾಗೇನು ಬಂದಿತ್ತಲ್ಲ ಅದೇ ಥರ ಇಲ್ಲಿ ಟೈಟಲ್ ಆ್ಯಂಡ್ URLನ ಕೊಡಬೇಕು. ಇವಾಗ ಕಾಪಿ ಮಾಡಿದ್ರಲ್ಲ, ಸೊ ಅದನ್ನು ಇಲ್ಲಿ ಪೇಸ್ಟ್ನ ಮಾಡ್ಕೊಳ್ಳಿ. ಟೈಟಲಲ್ಲಿ ಇನ್ಸ್ಟಾಗ್ರಾಮ್ ಅಂತ ಕೊಡಿ ಗೈಸ್, ಓಕೆನಾ? ಇಲ್ಲಿ ಕೊಟ್ಟು ಸೇವ್ ಅಂತ ಕೊಡಿ. ಈಗ ಆ್ಯಡ್ ಆಗಿದಿಲ್ವ ಅಂತ ಸಿಂಪ್ಲಿ ನಾವು ಯೂಟ್ಯೂಬ್ನ ಓಪನ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನೋಡ್ಬೋದು ಟೆಲಿಗ್ರಾಮ್ ಲಿಂಕ್ ಆ್ಯಡ್ ಆಗಿದೆ, ಓಕೆನಾ? ನಾನು ಇಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿಲ್ಲ, ಡಿಲೀಟ್ ಮಾಡಿದೆ. ಸೊ ಗೈಸ್, ನೋಡಿದ್ರಲ್ಲ ನಾವು ಎಷ್ಟು ಈಸಿಯಾಗಿ ಲಿಂಕ್ನ ಕಾಪಿ ಮಾಡ್ಬೋದಂತ. ಸೊ ಗೈಸ್, ಇನ್ನೊಂದು ಏನಂದರೆ ನಿಮಗೆ ಯಾವ ಥರ ವೀಡಿಯೋ ಬೇಕಂತ, like YouTube related video, editing ಆಗಿರ್ಬೋದು, ಯಾವ ಥರ ಬೇಕಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಾನು ಅದರ ಬಗ್ಗೆ ಡೆಡಿಕೇಟಾಗಿ ವೀಡಿಯೋ ಮಾಡ್ತೀನಿ. ಹಾಗೂ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.